ಏ ರಮ್ಮಿ, ಹೊರಗೆ ಬಲ್ಲೆ ಹೊರಗೆ. ಎಷ್ಟೊತ್ತಾತ ಯವ್ವ ನಾನು ನಿಂತ್ಕೊಂಡು, ಇನ್ನಾದ್ರೂ ಹೊರಗೆ ಬರಕ್ಕೆ ತಯಾರಿಲ್ಲ ನೀನು. ಒಂದು ನಿನ್ನ ಹೇಳಿ ಒಂದು ಬೆಳಗ್ಗೆ ಜಲ್ದಿ ಬಾ, ನಾನು ಬರ್ತೇನೆ ನಿನ್ ಕೂಟ, ನಿಮ್ಮ ಮನೆಗೆ ಹೋಗಿ ಏನಾರ ಆಟ ಆಡೋಣ ಅಂತ ಹೇಳದಕ್ಕೆ ನೀ. ರಮ್ಮಿ, ರಮ್ಮಿ, ಬಾಲೇವ ಹೊರಗೆ, ಏನು ಮಾಡತ್ತಿಲ್ಲ ಒಳಗೆ? ಯಾರವ್ರ ಬಾಗಲ್ದಾಗ ಹೊಯ್ಕೊಳಕತ್ತವ್ರ? ತಡ್ರಿ ಒಂದಿಟ್ಟು ಬಂದೆ, ಕೆಲಸ ಮಾಡಕತ್ತೀನಿ. ಏ ಬಾ ಲೇವ ಜಲ್ದಿ, ನಾ ಹೊಕ್ಕ ನೋಡ್ ಮತ್ತೆ ನಮ್ಮ ಮನೆಗೆ. ನಾನು ನಿಮ್ಗೆ ಗೆಳತಿ ಹೋರಾಕತ್ತೇನೆ, ಬಾ ಜಲ್ದಿ ಹೊರಗೆ. ಅಯ್ಯ ಅಯ್ಯ, ನೀನು ಗೊತ್ತಾಗಿಲ್ಲ ರಮ್ಮಿ, ನಂಗೆ ಗೊತ್ತಾಗ್ಲಿಲ್ಲ. ನಾ ಯಾರ ಬೇರೆ ಹೋದ್ರಾಕತ್ತಾರನ ಮಾಡಿದ್ದೆ. ಹಂಗೆ ಹೇಳಿ ಏನೀಗ? ಯವ್ವ ಏನಿಲ್ಲವ, ಇವತ್ತು ಹೆಂಗೂ ರವಿವಾರ ಐತೆ, ಬಾ ನಮ್ಮ ಮನೆಗೆ ಹೋಗಿ ಏನ್ರ ಆಟ ಆಡ್ಕೊಂಡು ಕುಂದ್ರಂಬ. ಏನು ಮಾಡ್ತೀವಿ ಮೂರು ಹೊತ್ತು ಮನ್ಯಾಗ? ಒಂದು ಬೆಳಗಿಂತ್ರ ಒದ್ರಾಕತ್ತೀನಿ, ಬಂದ್ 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 ಹೊಂಟು ಮೂರನೇ ಸತ ಇದು ನಾನು ನಿಂಗೆ ಒದ್ರಾಗ ಬರಾಕತ್ತಿದ್ದೆ. ಯವ್ವ ಏನಿಲ್ಲ ಯವ್ವ, ನಾಳೆ ನಮ್ಮ ಮನೆಗೆ ಬೀಗರು ಬರ್ತಾರಂತ, ಅದಕ್ಕೆ ನಮ್ಮ ಅವ್ವ ಮನೆ ಒಗಾತ್ ಮಾಡಾಕ ಹೇಳಿತ್ತು. ಒಂದು ಬೆಳಿಗ್ಗೆ ಮಾಡಾಕತ್ತ ನೋಡಿ, ಇನ್ನೂ ಮುಗ್ದಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಮಾಡಿಬಿಟ್ನಿ ಅಂದ್ರೆ ಆಗೇ ಹೋಕತಿ. ನಿಮ್ಮ ಮನೆಗೆ ಹೋಗಿ ಇಬ್ರು ಕೂಡಿ ಆಟ ಆಡ್ಕೊಂಡು ಕುಂದ್ರಣ, ತಡಿ ಒಂದಿಟ್ಟು. ಏ ನಾ ಹೊಕ್ಕ ನೋಡಿ ಕರ್ಯಾಕ ಕಳ್ಸೋದು ಕಳ್ಸೋದು, ಮತ್ತೆ ಹೊಳ್ಳಿ ಕರ್ಯಾಕ ಬಂದಿಂದ ಕೆಲ್ಸ ಐತಿ ಬಗಸ್ ಐತಿ ಅನ್ಕೊಂಡ್ ಕುಂದ್ರದು. ಹೊಕ್ಕ ನೋಡಿ, ನೀ ನನ್ ಕೂಟ ಮಾತಾಡ್ಸಕ್ ಹೋಗ್ಬೇಡ. ಏ ಇಲ್ಲಿ ತಡಿಲಿವ, ಬಂದ್ಬಿಟ್ಟೆ. ನಮ್ಮ ಅವ್ವ ಹೇಳಿ ಬರ್ತಾನೆ ತಡಿ ಒಂದೇಟು. ಯವ್ವ, ಯವ್ವ, ಬೇ ಬೇ ಯವ್ವ.
ಹಾ, ಏನ್ ಹೇಳ, ಯಾಕೆ ಬಾಗಲ್ದ ನೀ ಚೀರಾಕತ್ತಿ? ಇಲ್ಲಿ ಮನ್ಯಾಗ ಅದೀನಿ.
ಯವ್ವ, ಅದ ಒಂದಿಟ ನಮ್ಮ ಗೆಳತಿ ಮನೆ ಕಡೆ ಹೋಗಿ ಬರ್ತೇನೆ ಬೇ, ಒಂದಿಟ ಹೊತ್ತ ಹೊಳ್ಳಿ ಬಂದ ಬರ್ತೇನಿ.
ಸರಳ ಮನ್ಯಾನ ಕೆಲಸ ಮುಗಿಸ್ಬಾ, ಇಲ್ಲ ನೋಡ್ ಮತ್ತೆ ಕಸಬರಿಗೆ ತೊಗೊಂಡು ಜಾಡ್ಸೇ ಬಿಡ್ತೇನೆ ನೀನು. ನಿಮ್ಮ ಅಪ್ಪ ಬರ್ಲಿ ತಡಿ, ಬಿಟ್ಟು ಬಿಟ್ಟಂಗ ಭಾಳ ಆಗೈತೆ ನಿಂದು. ಮನ್ಯಾನ ಕೆಲಸ ಹೇಳಿದ್ರ ಒಂದ್ ಕೆಲಸ ಮಾಡುವಲ್ಲಿ. ಆಕಿ ಬರ್ಲಿ ತಡಿ, ನಿಮ್ಗೆ ಗೆಳತಿ ಆಕಿ ರಮ್ಮಿ ಬಂದ್ಲಿ, ನನ್ನ ಕೈಯಾಗ ಸಿಗ್ಲಿಕ್ಕಿ.
ಅಯ್ಯೋ ರಮ್ಮಿ, ನಮ್ಮ ಅವ್ವ ನೋಡಿದ್ಲಂದ್ರ ನಿನಗೆ ನನ್ನ ನಿನ್ನ ಕುಡಿ ಜಡಿಸ್ತಾಳ. ಸುಮ್ಮನೆ ನಿಮ್ಮ ಮನೆಗೆ ಓಡಿ ಹೋಂಬಾ, ಆಮೇಲೆ ಏನಕತ್ ನೋಡೋಣಂತ. ಯವ್ವ ಬಾಲಿವ, ಮತ್ತೇನು ಅಂತಾರ ನಮ್ಮ ಮನ್ಯಾಗರ. ನಾನು ಹೇಳಂಗ ಬಂದೆ ನೀನು ಕರ್ಕೊಂಡು ಹೋಗಾಕ, ಮತ್ತೆ ನಿಮ್ಮ ಅವ್ವ ಇಬ್ಬರನ್ನು ಕುಡಿ ಜಾಡ್ಸ. ಬಾ ಹೋಗಂಬಾ ಹೋಗಂಬಾ. ಯವ್ವ ಆದ್ರೂ ಏನೇ ಹೇಳ ಯವ್ವ, ನಿಮ್ಮ ಅವ್ವ ಮಾತ್ರ ಜಗ್ಗ ಬೈತಾವ ನಿನಗರ. ಏ ಹಂಗ ಬಿಡ, ಬಯಸ್ಕೊಂಡ್ ಬಯಸ್ಕೊಂಡ್ ರೂಢ ಆಗ್ಬಿಟ್ಟೈತಿ. ಏ ಜಗ್ಗ ಕೆಲಸ ಹೇಳ್ತಾಳೆ, ನಾನು ಏನ್ ಮಾಡ್ಲಿ? ಅದು ರವಿವಾರ ಒಂದ್ ದಿವ್ಸ ಕೊಡೋದ, ಒಂದ್ ದಿವ್ಸ ರಜೆ ಕೊಟ್ಟಿರ್ತಾರೆ ಶಾಲಿದು. ಅದು ಶಾಲಿ ರಜೆ ಕೊಟ್ಟಾಗ ಒಂದ್ ದಿನ ಪೂರ್ತಿ ಕೆಲಸ ಹೇಳ್ಬಿಡ್ತಾಳ ನಮ್ಮ ಅವ್ವ. ಬರೇ ವಾರ ವಾರ ಹಂಗ ಮಾಡ್ತಾಳೆ, ನಾರ ಏನ್ ಮಾಡ್ಲಿ ಹೇಳು? ಹ್ಞೂನ್ಲೇವ, ನಿಮ್ಮ ಮನ್ಯಾಗ ಹಂಗವ, ನಮ್ಮ ಮನ್ಯಾಗ ಹಂಗಿಲ್ವ, ನನ್ನ ಆರಾಮ್ ಬಿಟ್ಟು ಬಿಟ್ಟಿರ್ತಾರ ನೋಡು. ಅದೋಗ್ಲಿ, ಯಾವ್ದಾರ ಒಂದು ಆಟ ಆಡೋಣ ಬರ್ಲಿ, ಯಾವ್ದಾರ ಹಾಡು ಹೇಳ. ನಾ ಹಾಡು ಚಲೋ ಚಲೋ ಹಾಡು ಬರ್ತಾವ, ನಂಗೂ ನಂಗೂ ನೆನಪದಾವ ಹಳಿ ಹಾಡೆಲ್ಲ. ಯವ್ವ ನನಗೆ ಹಾಡು ಗಿಡ ಬರಂಗಿಲ್ಲವ. ನೀ ಯಾವಾಗ ಯಾವಾಗಾರ ಹಾಡು ಕುಂತಿರ್ತಿ, ಆರಾಮ್ ಮನ್ಯಾಗ ಇರ್ತಿ, ಫೋನ್ ಗೀನ್ ನೋಡ್ಕೊಂತಿರ್ತಿ, ನಿಂಗೆ ಗೊತ್ತಿರ್ತಾವ ಹಾಡು. ನಂಗದು ನೆನಪಿರ್ಬೇಕಲ್ಲ. ಹಾಂ, ನಾನ ಫಸ್ಟ್ ಹಾಡ್ತಂತ. ಅನಗಿಸ್ಬಾರ್ದು ಇನ್ನೂ ತಪ್ಪು ಗಿಪ್ಪಾದ್ರ ಮತ್ತೆ ಅನಗಿಸ್ಕೊಂಡು ನಿಲ್ಬಾರ್ದ ನೀನು? ಎಲ್ಲ ಗೆಳತರ ಮುಂದೆ ಹೇಳ್ಕೊಂಡ್ ನಿಂತಿ, ಮತ್ತೆ ನೀನು ನಾ ಹೆಂಗಾರ ಹೇಳಿದ್ದೆ. ಇಲ್ಲಿ ತಗೊಲೇವ, ಹೇಳು. ನನಗಂದ್ರೂ ಬರಂಗಿಲ್ಲ, ಮತ್ತೆ ನೀರ ಹೇಳ್ತಿಯಲ್ಲ ಅದನ್ನಾರ ಕೇಳ್ಕೊಂತಿರ್ತೇನಂತ. ಹೇಳು ಹೇಳು, ನಾ ಯಾರಿಗೆ ಹೇಳಂಗಿಲ್ತು. ನೀ ಯಾಕೆ ಅಷ್ಟು ಇದು ಮಾಡಾಕತ್ತಿ ಗೊತ್ತಿಲ್ಲ ನೀ ನಾ ಹೆಂಗದೇನಂತೇಳಿ. ಹಾಂ, ಹಂಗಂದ್ರೆ ಹೇಳಕ್ ಚಲೋ ಮಾಡ್ಲೆ. 1, 2, 3, ಸ್ಟಾರ್ಟ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ ನಾನು ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ.
ಯವ್ವ, ಏನ್ ಚಂದ ಹಾಡೋದು ಕಲ್ತಿಲಿ. ನನಗೆ ನನ್ನ ಬಿಟ್ಟ ಕಲ್ತು ಬಿಟ್ಟಿ ನೋಡಿ. ತಡಿ ತಡಿ, ಫೋನ್ ಐತೆ ನನ್ನ ಕಡೆ, ವಿಡಿಯೋ ಮಾಡ್ತೀನಿ. ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹಾಕ್ತೀನಿ. ಚಲೋ ಚಲೋ ವ್ಯೂಸ್ ಫಾಲೋವರ್ಸ್ ಬರ್ತಾವಂತ. ಯವ್ವ, ನನಗೆ ಹೆದರಿಕೆ ಬರ್ತೈತಿ ಯವ್ವ. ಮತ್ತೇನ್ರ ಆದ್ರ ಅದು ಮೊದ್ಲು ಸೋಷಿಯಲ್ ಮೀಡಿಯಾ ಭಾಳ ಡೇಂಜರ್ ಇರ್ತೈತಿ. ಹಂಗೆ ಹಿಂಗೆಲ್ಲ ಸುಮ್ ಸುಮ್ಮ ಇದು ಮಾಡಕ್ ಹೋಗ್ಬಾರ್ದು ಅದ್ರಾಗ. ಅಲ್ಲಿ ಯವ್ವ, ನಂಗೆ ಹೆದರಿಕೆ ಬರ್ತೈತಿ, ನಮ್ಮ ಮನ್ಯಾಗ ಬೈತಾರ. ಏ ಸುಮ್ಮನೆ ನೀ ಹಾಡಂಗೆ ಹಾಡ್ಲಿ, ಅದೇನು ಹಾಡು ಏನು ಆಗಂಗಿಲ್ಲ. ನನ್ನ ಫೋನ್ ವಿಡಿಯೋ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಹಾಕ್ತೀನಿ, ಏನು ಆಗಲ್ಲ. ಅದೇನು ಭಾಳ ಮಾಡಿ ಒಂದು 500 1000 ಜನಕ್ಕೆ ಹೋಗತಿ, ಏನು ಆಗಂಗಿಲ್ಲ ನಿಂದೇನು. ಹ್ಞೂ ಹ್ಞೂ ತಡಿ, ಅನ್ನೋದು ನೆಟ್ಟಾಗ ನಿಲ್ತೇನಿ. ಚಂದ ಮಾಡ ವಿಡಿಯೋ ನೀ. ಅದನ್ನ ಇದನ್ನ ಮತ್ತೆ ಏನೇನ್ರ ಕುಂದ್ರಸಕ್ಕೆ ಹೋಗ್ಬೇಡ ಮಕ್ಕಕ್ಕೆ ಪಕ್ಕಕ್ಕೆ ಅದು. ಮತ್ತೆ ನಾ ಮೊದ್ಲ ಹೇಳೀನಿ. ಆ ನೋಡು, ಹಾಡ್ಲೆ. 1 2 3 ಸ್ಟಾರ್ಟ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ ನಾನು ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ, ಏ ಸಾಕ್ಲಿವ, ಸಾಕು, ವಿಡಿಯೋ ಬಂದ್ ಮಾಡು, ಬಂದ್ ಮಾಡು. ಇವ್ವ, ಮಸ್ತಾತು ನೋಡ್ಲಿ ವಿಡಿಯೋ. ಆಗಲಿಕ್ಕಿಂತ ಇನ್ನೂ ಚಂದ ಹೇಳಿದಿ ನೀ. ಏನು ಲಿವ, ಆಗಲಿ ಹಾಡು ಪಾಡು ಎಲ್ಲ ಕಲ್ತಿ ಬಿಡುವ ನಮ್ಮನ್ನು ಬಿಟ್ಟ. ಆತ್ ತಗೋ, ನಾ ಸಿಗೋಣಂತ. ನಮ್ಮ ಮತ್ತೆ ನಮ್ಮವ್ವ ಜಾಡಿಸ್ತಾಳ, ನಾನು ಹೋಗ್ಲಿಲ್ಲಾರ. ಒಂದು ಅವಾಗ ಬಂದೇನಿ, ಇನ್ನಾದ್ರೂ ಮನೆಗೆ ಹೋಗಿಲ್ಲ. ಆತು, ಮತ್ತೆ ನಾ ಸಿಗೋಣಂತ. ಇದನ್ನ ಇನ್ಸ್ಟಾಗ್ರಾಮ್ನಾಗ ಹಾಕ್ತೇನೆ ನೋಡಿ, ನಿಂದು ಹಾಡು ಪೂರ ಹೆಂಗೆ ಹಾಡಿ ಹೆಂಗೆ ಹಾಕ್ತೀನಿ. ಹ್ಞೂ ಹ್ಞೂ ಆತು, ನಾ ಸಿಗೋಣಂತ. ಮತ್ತೆ ಶಾಲ್ಯಾಗ ಸೋಮವಾರನ ಬಂತು. ಆಗಲೇ ಐತಾರ, ಹೆಂಗೆ ಮುಗಿತೆ ಏನೋ ಗೊತ್ತಾಗ್ಲಿಲ್ಲ ನೋಡು. ಆ ವಿಡಿಯೋ ಚಂದ ಹಾಕಿ ನಂಗೂ ಮೆನ್ಷನ್ ಮಾಡ, ನಾನು ಕೋಲಾಬ್ ಕೊಡ್ತೇನಂತ. ಹ್ಞೂ ಆತು ಆತು, ಹೋಗಿ ಮತ್ತೆ ಮಾತಾಡ್ಕೊಂತ ಇಲ್ಲೇ ನಿಲ್ತೇವೆ ನಾವು. ನಮ್ಮವ್ವ ನಿಂತಿರ್ತಾಳೆ ಈಗ ಅಲ್ಲಿ ಬಾಗಲ್ದಾಗ, ಹುಡುಕೊಂತ ಹೊಕ್ಕನ. ಯವ್ವ ಯವ್ವ, ನಾ ಇಲ್ಲೇ ಇದ್ದೇನೆ ಬೇ, ಯಾಕೆ ಚೀರಾಡತ್ತಿದ್ದೆ ಆಗಲಿಕ್ಕ? ಇಲ್ಲೇ ಅಂಗಳದಾಗ ನಮ್ಮ ಗೆಳತಿ ಮನೆಗೆ ಹೋಗಿದ್ದೆ ಒಂದಿಟ್ಟು, ಹಂಗ ಚೀರಾತ್ ಬಿಡ್ತಾವ, ಒಂದ್ ನಿಮಿಷ ಮನ್ಯಾಗ ಇರ್ಲಿಲ್ಲ.
ಬಂದಿನ ಬಾ ನಿನ್ನ ಮಾಡ್ತೇನೆ ಇವತ್ತು. ಒಂದು ಬೆಳಗ್ಗೆ ಹೋಗೈತಿ ನೋಡಿ ಹೊರಗೆ, ಎಲ್ಲಿ ಹೋಗೈತಿ ಏನ ಹೇಳಿಲ್ಲ ಕೇಳಿಲ್ಲ. ಇದು ನಿಮ್ಮ ಅಪ್ಪ ಬಿಟ್ಟಿದ್ ಸಡ್ಲದು. ನೀನು ನೀನು ನನ್ನ ಕೈಯಾಗ ಸಿಗಬೇಕಿತ್ತು ನೀ ಅವಾಗ ಸೀಟಿನಾಗ. ನೀನು ನೀನು ಚಲೋ ಜಾಡಿಸ್ತಿದ್ದೆ ನೀನು. ಹೇಳಂಗ ಕೇಳಂಗ ಮನೆ ಬಿಟ್ಟು ಹೋಗೋದ್ ಕಲ್ತಿನ. ಸಿಗ್ಲಿಕ್ಕೆ ನಾಳೆ ಎಲ್ಲೇ ಸಾಲಿ ಬರ್ತೇನೆ. ಆ ರಮ್ಮಿ ಮಾಡೋದನ್ನೆಲ್ಲ ಬಂದ್ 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 ಬಂದು ಮನಿ ಮಠ ಬ್ಯಾಟ ಮಾಡಿ ಕರ್ಕೊಂಡು ಹೋಗಾಳಕ್ಕೆ ಸಿಗ್ಲಿಕ್ಕೆ ನನ್ನ ಕೈಯಾಗ.
ಬೇ, ನೀ ಅಷ್ಟೇ ಸಿಟ್ಟಾಗತ್ತೀವಿ, ಅವ್ರ ಮನ್ಯಾಗ ಬಿಡಂಗಿಲ್ಲ. ರೈತಾರ ಪೈತಾರ ಅದು ಒಂದಿಟ್ಟು ಹೊರಗೆ ಹೋಗಕ್ ಬಿಡ್ಬೇಕು. ನೀ ದಿನ ಇಲ್ಲೇ ಇರ್ತಾನಿಲ್ಲ ಓದ್ಕೊಂತ ಮನ್ಯಾಗ. ಎಷ್ಟಂತ ಮನ್ಯಾಗ ಇರ್ಲಿ ನಾನು? ನನಗೂ ಬ್ಯಾಸ್ರ ಆಕತಿ, ನನಗೂ ಆಸರ ಬ್ಯಾಸರ ಎಲ್ಲ ಇರ್ತೈತಿ ನೋಡು. ನಮ್ ಗೆಳತಿಯರೆಲ್ಲ ಆಟ ಆಡಕ್ ಹೊಂಟಿರ್ತಾರೆ, ನೀ ಯಾವಾಗಿದ್ರು ಮನ್ಯಾಗ ಇರು, ಬಾಂಡೆ ತಿಕ್ಕು, ಅರ್ವಿ ಒಗಿ, ಕಸ ಹೊಡಿ ಅನ್ಕೋಂತ ಇರ್ತಿ. ಒಂದ್ ಈಟ್ ಹೊರಗೆ ಹೋಗಿ ನೀ ನಾರ ಏನು ಒಂದ್ 2 ತಾಸು ಹೋಗಿದ್ದೇವ ಅಷ್ಟ. ಹೋದ್ವಿ ಹಂಗ ಒಂದ್ ಈಟ್ ಹಾಡು ಪಾಡು ಹೇಳಿ, ನಂಗೂ ಹಾಡು ಎಲ್ಲ ಗೊತ್ತಾದ. ನಮ್ ಗೆಳತಿಯರೆಲ್ಲ ಹಾಡು ಪಾಡೆಲ್ಲ ಕಲ್ತಾರ ಗೊತ್ತನ? ನೀ ಏನೂ ಇಲ್ಲ, ಮನ್ಯಾಗ ಅಷ್ಟ ಕುಂದ್ರ ಸುಮ್ ಕುಂತ ಬಿಡ್ತಿ. ನಂಗೆ ಏನಾರ ಏನು ಗೊತ್ತಾಗ್ಬೇಕು?
ಇದು ಎಲ್ಲ ಒಳ್ಳೊಳ್ಳೆ ಮಾತಾಡತ್ತಿದ್ದು ನಿಮ್ಮಪ್ಪ ಕೊಟ್ಟಿ ಸಡ್ಲದು. ನಿಮ್ಮಪ್ಪ ಬರ್ಲಿ, ಅವನು ಜಾಡಿಸ್ತೀನಿ, ನಿನ್ನೂ ಜಾಡಿಸ್ತೀನಿ. ಒಳ್ಳೊಳ್ಳೆ ಮಾತಾಡೋದು ಕಲ್ತೀನ ನೀನು? ಹೇಳೋದಷ್ಟು ಮಾಡೋದು ಕಲಿ. ಇಲ್ಲಾಂದ್ರೆ ನೋಡು, ಶಾಲಿ ಮೂಲಿ ಎಲ್ಲ ಬಿಡಿಸಿ ಮನ್ಯಾಗ ಕೂಡಿಸ್ತೀನಿ.
ಯವ್ವ, ಅಷ್ಟೇ ಸಿಟಿ ಬರಾಕತ್ತಿತ್ತು, ಇನ್ನೊಮ್ಮೆ ಹೋಗಂಗಿಲ್ತೋ ನಾನು. ನಾನು ಮಾಡ್ತೇನೆ ಏನಾರ ಕೆಲಸ ಹೇಳಿ. ಇನ್ನೊಮ್ಮೆ ಏನು ಹೇಳಿದ್ರು ಕೆಲಸ ಮಾಡಂಗಿಲ್ಲ ನಾನು. ಹೊರಗೆ ಬಿಡ್ತೇನಂದ್ರೆ ಅಷ್ಟೇ, ನಾನು ಕಸ ಹೊಡೆಯೋದು, ನೆಲ ಒರ್ಸೋದು, ಬಾಂಡೆ ತಿಕ್ಕೋದು ಮಾಡ್ತೀನಿ. ನಾ ಯಾಕೆ ಮಾಡಲಿ? ನಾನು ಹೊರಗೆ ಬಿಡ್ಲಿಲ್ಲ ನೀನು.
ಆತ, ನಡಿ ನಡಿ, ಹೋಗಿ ಅಭ್ಯಾಸ ಮಾಡ್ಕೋ. ಫೋನ್ ಇಟ್ಟು ಹೋಗೋದನ್ ಒಳಗೆ. ನೀನು ನಿಮ್ಮಪ್ಪ ಬರ್ಲಿ ತಡಿ, ಅವಾಗ ಹೇಳ್ತೇನೆ. ನೀನು ಬಿಟ್ಟು ಬಿಟ್ಟಂಗ ಭಾಳ ಆಗೈತಿ ನಿಂದು.
ನಮ್ಮವ್ವ ಹಂಗಾಕಿ ಓದ್ಕೊ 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 ಅಂತಾಳ. ಇಲ್ಲೇ ಒಳಗಿರ್ತೇನೆ, ಆಕಿ ಬರಂಗಿಲ್ಲ ಈಗೇನು ಸದ್ಯ. ಹೆಂಗೂ ಇನ್ಸ್ಟಾಗ್ರಾಮ್ ನೋಡ್ಕೊಂತ ಕುಂತವನು.
ಯವ್ವ, ಇದೇನಿದು? ನಮ್ ಗೆಳತಿ ರಮ್ಯ ಹಾಡಿದ ಹಾಡು ವೈರಲ್ ಆಗಾಕತ್ತೈತಿ. ಏನ್ 2 ತಾಸಿನಾಗ 2 ಮಿಲಿಯನ್ ಹೋಗೈತಿ. ಯವ್ವ, ನಮ್ಮ ರಮ್ಮಿ ಫೋನ್ ಹಚ್ಬೇಕು ತಡಿ ಪಟಾನ. ಈ ನಮ್ನಿ ವೈರಲ್ ಆದಾಕಿ ನೋಡಲ್ದ ಮ್ಯಾಗ ಮ್ಯಾಗ ಫಾಲೋವರ್ಸ್ ಹಂಗ ಬರೋದ ಬರೋದ ಆಗಾಕತ್ತಾರ. ಹಲೋ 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 ರಮ್ಮಿ, ಕೇಳಕತ್ತೈತ್ನಾ? ನಾನು ನಿಮ್ಗೆ ಹೇಳಿದ್ ಮಾತಾಡತ್ತಿದ್ದೆ, ಕೇಳಾಕತ್ತೈತಿಲ್ಲ ಫೋನ್ ಚಂದಾಗಿ? ಯವ್ವ ಹೇಳಿವ, ಮತ್ತೆ ಎದಕ್ಕೆ ಹಚ್ಚಿದ್ದೀನಿ? ಇಷ್ಟೋ ತನಕ ನಾನು ಫೋನ್ ನೋಡಿ ನೋಡಿ ಸಾಕಾಗಿ ಬರ್ಕೋಬೇಕಂತ ಕುಂತೇನಿ, ಮತ್ತೆ ಫೋನ್ ಹಿಡಿಯಂಗ್ ಮಾಡಿದೀನಿ ನೋಡಿ. ಏನು ಹಚ್ಚಿ, ಎದಕ್ಕೆ ಹಚ್ಚಿ ಹೇಳು. ಏ ರಮ್ಮಿ, ನಿಂಗೊಂದು ಗುಡ್ ನ್ಯೂಸ್ ಲೇ. ನೀ ಹಾಡಿದಿಲ್ಲ ಹಾಡು, ನಾ ವಿಡಿಯೋ ಮಾಡಿದ್ನಲ್ಲ, ಅದನ್ನ ಇನ್ಸ್ಟಾಗ್ರಾಮಿಗೆ ಹಾಕೇನಿ. 2 ತಾಸಕ್ಕೆ 20 ಲಕ್ಷ ಜನಕ್ಕೆ ಹೋಗೈತ್ಲಿ ಅದು. ದೊಡ್ಡ ಹವಾಲಿಗೆ ನಿಂದು ಊರಾಗೆಲ್ಲ, ಇಡೀ ಕರ್ನಾಟಕ ತುಂಬ ನಿಂದ ರೀಲ್ಸ್ ವೈರಲ್ ಆಗಾಕತ್ತೈತಿ. ತಡ್ಲೇವ, ಫೋನ್ ತಗೊಂಡ್ ನೋಡ್ತೀನಿ. ಎಲ್ಲಿ ಹೋಗ್ತದ ಇನ್ಸ್ಟಾಗ್ರಾಮ? ಏ ಹೌದಲ್ಲಿವ, ಅಯ್ಯೋ 21 ಲಕ್ಷ ಜನಕ್ಕೆ ಹೋಗೈತ್ಲಿ ನೋಡು ಚಂದಾಗಿ. 20 ಲಕ್ಷ ಅಂತ ಹೇಳಿ ನೀನು. ಯವ್ವ, ಚಲೋ ಆತ್ ಬಿಡ್ಲಿವ ವಿಡಿಯೋ ಮಾಡಿದ್ದು. ಹಂಗಂದ್ರೆ ಈಗ ಪೂರ ಕರ್ನಾಟಕದ ನಂದ ಅವ. ಈಗ ಹೊರಗೆ ಹೋದ್ರೆ ಎಲ್ಲಾರು ನಾವು ಕೂಡ ಸೆಲ್ಫಿ ತಕೊಂತಾರ. ಹ್ಞೂ, ವೈರಲ್ ಆಗಿ ಅಂತೇಳಿ ವಿಡಿಯೋ ಮಾಡ್ದಕ್ಕಿನ್ ಮರಿಬೇಡ, ನನ್ನ ಒಂದ್ ಸ್ವಲ್ಪ ನೆನ್ಪಿಡು. ಇವ ಚಲೋ ಆತ್ ಬಿಡ್ಲಿವ. ಅವತ್ತು ವಿಡಿಯೋ ಮಾಡಬೇಡ ಮಾಡಬೇಡ ಅನ್ನಕತ್ತಿದ್ದೆ ನಾನು. ನೋಡು, ನೀ ವಿಡಿಯೋ ಮಾಡ್ಲಿಲ್ಲಾರ ಇಷ್ಟೆಲ್ಲ ಹಾಕಿದ್ದೆ ಎಲ್ಲಿಗದು. ಆತ್ಲಿವ, thanks ಲಿವ ಮಾಡಿದಕ್ಕೆ ವಿಡಿಯೋನ. ಹ್ಞೂ ಹ್ಞೂ ಆತು ಆತು, ಈಗ ಬರ್ಕೊಳಕತ್ತೀನ, ಬರ್ಕೋ. ನಾನು ಬರ್ಕೋಬೇಕೀಗ ಫೋನ್ ತೆಗೆದಿಟ್ಟು.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ವಿಡಿಯೋ ಬೇಕಂತೇಳಿ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಮ್ಮ ಚಾನಲ್ ಏನು ಹೋಗಿ ವಿಡಿಯೋ ನೋಡ್ರಿ. ಮಾರಲ್ ಸ್ಟೋರಿ ಮಾಡ್ತಿದ್ವಿ ನಾವು ಮೊದಲು. ನೀವು ಹೇಳಿದ್ರೆ ಇಂಥ ವಿಡಿಯೋ ಬೇಕಂದ್ರೆ ನಾವು ಇಂಥ ವಿಡಿಯೋನ ಮಾಡಿ ಹಾಕ್ತೇವೆ ದಿನ ದಿನ. ಆ ಮಾರಲ್ ಸ್ಟೋರಿ ಬೇಕಂದ್ರೆ ಅದು ವಾರಕ್ಕೊಂದು ಮಾತ್ರ ಸಿಗ್ತೈತಿ, ಯಾಕಂದ್ರೆ ಎಡಿಟ್ ಮಾಡೋಕದು ಭಾಳ ದಿನ ಬೇಕಾಗ್ತೈತಿ. ನಿಮಗೆ ಯಾವ ವಿಡಿಯೋ ಚಂದ ಅನಿಸುತ್ತೆ ನೋಡ್ರಿ, ಹೇಳಿ ಕಾಮೆಂಟ್ ಮಾಡ್ರಿ.